ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾಡ್ಬೇಕಾಗಿದ್ದು ಏನು, ಈ ರೀತಿ ಅವ್ಯವಸ್ಥೆ ವರದಿ ಕೊಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅಂತ ಮಹಾನ್ ಪುಣ್ಯಾತ್ಮ ಯಾರು? ವೀರಪ್ಪ ಮೊಯ್ಲಿ. ಈಗಿನ ಮುಖ್ಯಮಂತ್ರಿ ಏನು ಮಾಡ್ತಾರೆ? ಈ ಹಿಂದಿನ ಮುಖ್ಯಮಂತ್ರಿ ಏನು ಮಾಡವ್ರೆ?
ಅವರ ಜಾತಿಗಳಿಗೆ ಆದ್ಯತೆಗಳನ್ನು ಕೊಡ್ತಾರೆ ಅಧಿಕಾರಿಗಳಿಗೆ.
ಅವರೆಲ್ಲ ಜೈಲಿಗೆ ಹೋಗ್ಬೇಕಾದ್ರೆಲ್ಲ ಇಲ್ಲಿ ಕೆಲಸ ಮಾಡ್ತಾವ್ರೆ. ಅದನ್ನು ನೀವು ಮುಂದಕ್ಕೆ ಏನು ಬೇಕೋ ಅದನ್ನು ಅರ್ಥ ಮಾಡ್ಕೊಳ್ಳಿ ಸರ್ ದಯವಿಟ್ಟು. ವೀರಪ್ಪ ಮೊಯ್ಲಿ ಎಂಥ ಆಡಳಿತ ಕೊಟ್ಟರು ಸರ್! ಅವ್ರಿಗೆ ಯಾವ ಜಾತಿ ಇಲ್ಲ, ಏನೂ ಇಲ್ಲ. ಹುಡುಕಿ ಒಳ್ಳೊಳ್ಳೆ ಜಾಗದಲ್ಲಿ ಕುಂದಿರ್ಸಿದ್ರು ಅವ್ರನ್ನ. ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅಡ್ಮಿನ್ ಆಡಳಿತದ ವ್ಯವಸ್ಥೆ ಇನ್ನೂ. ತಮಗೆ ಗೌರವದ ವಂದನೆಗಳು. ಈ ದಿನ ನನ್ನ ಈ ಅವೈಜ್ಞಾನಿಕ ಸ್ವರೂಪದ ಜಾತಿ ಗಣತಿ ವರದಿ ಅಂಗೀಕಾರಾರ್ಹವಲ್ಲ ಅನ್ನೋ ವಿಷಯದ ಬಗ್ಗೆ ನನ್ನ ಮನವಿಗೆ ಓಗೊಟ್ಟು ತಾವು ಬಂದಿರೋದಕ್ಕೋಸ್ಕರ ತಮಗೆ ವಂದನೆಗಳನ್ನು ತಿಳಿಸುತ್ತಾ, ಏನು ಈ ಸರ್ಕಾರದಲ್ಲಿ ಈ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಕಾಂತರಾಜ್ ವರದಿಯನ್ನು ಮಂಡಿಸಿದ್ದಾರೆ. ಈ ವರದಿ ಅವೈಜ್ಞಾನಿಕವಾಗಿದೆ ಅನ್ನುವ ಪದ ಈಗಿನ ಪದ ಅಲ್ಲ. ಈ ಹಿಂದಿನ ವರದಿ ಬಗ್ಗೆ ರಾಜ್ಯ ಮಟ್ಟದಲ್ಲಿ ಚರ್ಚೆಯಾಗಿ ಅದು ಸ್ಥಗಿತವಾಗಿತ್ತು. ಈಗ ಮತ್ತೆ ಇದನ್ನು ಈ ಸಮಯದಲ್ಲಿ ಮತ್ತೆ ಹೊರಗಡೆ ಆಯೋಗದ ವರದಿಯನ್ನು ಸರ್ಕಾರ ತೆಗೆದುಕೊಂಡಿದೆ. ಆದರೆ ಈಗ ನಮ್ಮ ಬೆಂಗಳೂರು ಉತ್ತರ ತಾಲೂಕು ಒಕ್ಕಲಿಗರ ಸಂಘದ ಪರವಾಗಿ ಈ ಅವೈಜ್ಞಾನಿಕ ಅನ್ನೋ ಪದ ಉಪಯೋಗಕ್ಕೆ ಕಾರಣ ಈ ಬೆಂಗಳೂರು ಉತ್ತರ ತಾಲೂಕು ಒಕ್ಕಲಿಗರ ಸಂಘ ಮಾತ್ರ ಹೇಳ್ತಾ ಇಲ್ಲ, ಇಡೀ ಸಮುದಾಯ, ಈ ರಾಜ್ಯದ ಬುದ್ಧಿಜೀವಿಗಳು, ತಜ್ಞರುಗಳು, ಮುಖ್ಯವಾಗಿ ನಮ್ಮ ಪೀಠಾಧಿಪತಿಗಳಾದ ಸ್ವಾಮೀಜಿಯವರು ಸಹ ಈ ವರದಿ ಅವೈಜ್ಞಾನಿಕವಾಗಿದೆ ಅನ್ನುವ ವರದಿ ಈಗಾಗಲೇ ಹೇಳಿದ್ದಾರೆ. ನಾನು ತಮ್ಮಲ್ಲಿ ಈ ಬೆಂಗಳೂರು ಉತ್ತರ ತಾಲೂಕು ಒಕ್ಕಲಿಗರ ಸಂಘದ ಪರವಾಗಿ ಈ ಹಿಂದುಳಿದ ವರ್ಗಗಳ ಆಯೋಗವು ಸಿದ್ಧಪಡಿಸಿರುವ ಅಪೂರ್ಣವಾದ ಹಾಗೂ ಹಳೆಯದಾದ ಜಾತಿಗಳ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಯ ಗಣತಿಯ ವರದಿಯನ್ನು ಸರ್ಕಾರ ತರಾತುರಿಯಲ್ಲಿ ಜಾರಿಗೊಳಿಸಲು ಹವಣಿಸಿದ್ದು, ಈ ವರದಿಗೆ ಕೈ ಹಾಕಬಾರದೆಂದು ಸಚಿವ ಸಂಪುಟದ ಸದಸ್ಯರುಗಳು ಅಭಿಪ್ರಾಯದ ಜೊತೆಗೆ ಎಲ್ಲ ಜಾತಿಗಳ ಸಂಘ ಸಂಸ್ಥೆಗಳ ಮುಖಂಡರುಗಳು, ಆರ್ಥಿಕ ಮತ್ತು ಸಾಮಾಜಿಕ ತಜ್ಞರ ಅಭಿಪ್ರಾಯವನ್ನು ಪರಿಗಣನೆ ತೆಗೆದುಕೊಂಡು ಮುನ್ನಡೆಯುವಂತೆ ಬೆಂಗಳೂರು ಉತ್ತರ ತಾಲೂಕು ಒಕ್ಕಲಿಗರ ಸಂಘವು ಈ ಮೂಲಕ ಒತ್ತಾಯಿಸುತ್ತದೆ. ಹಾಗೆಯೇ ರಾಜ್ಯ ಒಕ್ಕಲಿಗರ ಸಂಘದ ನಿಲುವಿಗೆ ನಮ್ಮ ಬೆಂಗಳೂರು ಉತ್ತರ ತಾಲೂಕು ಒಕ್ಕಲಿಗರ ಸಂಘವು ಬೆಂಬಲ ವ್ಯಕ್ತಪಡಿಸುತ್ತದೆ ಎಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಈ ವರದಿ ಸರ್ಕಾರ ಇಷ್ಟು ದಿವಸ ಭದ್ರವಾದ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಮುಚ್ಚಿಟ್ಟಿದ್ದರೂ ಕೂಡ ಅದರ ಅನೇಕ ಮುಖ್ಯ ಭಾಗಗಳು ಸೋರಿಕೆಯಾಗಿವೆ ಎಂಬ ಆರೋಪ ಪ್ರಮುಖವಾಗಿದೆ. ಸಚಿವ ಸಂಪುಟದ ಸದಸ್ಯರಿಗೂ ಕೂಡ ಈ ವರದಿಯ ಪ್ರತಿಗಳನ್ನು ನಿನ್ನೆ ಮೊನ್ನೆ ತಲುಪಿಸಲಾಗಿದೆ. ಇಷ್ಟು ದೊಡ್ಡ ವರದಿಯನ್ನು ಓದಿ ಗ್ರಹಿಸಿ ಅದರ ತಪ್ಪು ನೆಪ್ಪುಗಳನ್ನು, ಲೋಪದೋಷಗಳನ್ನು ಅರಿಯಲು ದೀರ್ಘಕಾಲ ಹಿಡಿಯುತ್ತದೆ. ಅದರ ಜೊತೆಗೆ ವರದಿಯು ಔಟ್ ಡೇಟೆಡ್, ಅಂದರೆ ಹಳೆಯದಾಗಿದ್ದು ಇಂದಿನ ಪರಿಸ್ಥಿತಿಗೆ ತಾಳೆಯಾಗುವುದಿಲ್ಲ. ಮನೆ ಮನೆಗೆ ಹೋಗಿ ಗಣತಿ ಕಾರ್ಯ ನಡೆಸದೆ ತಾರಾತುರಿಯಲ್ಲಿ ವರದಿಯನ್ನು ಸಿದ್ಧಪಡಿಸಲಾಗಿದೆ ಎಂಬುದು ನಮ್ಮ ಮುಖ್ಯವಾದ ಆರೋಪವಾಗಿದೆ. ಅಲ್ಲ, ವ್ಯತ್ಯಾಸ ಅನ್ನೋ ಪ್ರಶ್ನೆ ಬರೋದಿಲ್ಲ. ಬೆಂಗಳೂರು ಉತ್ತರ ತಾಲೂಕು ತಮಗೂ ತಮ್ಮಂಥ ಮುಖ್ಯ ವರದಿಗಾರರು ತಿಳಿದಂತೆ ಈ ಸಮುದಾಯ ಇರೋದೇ ಬೆಂಗಳೂರು ಉತ್ತರ ತಾಲೂಕಿನಲ್ಲಿ. ಎಲ್ಲ ವರ್ಗದ ಜನ ಇದ್ದರೂ ಸಹ ಅತ್ಯಂತ ಪ್ರಮುಖವಾಗಿ ಈ ಸಮುದಾಯ ಅಲ್ಲಿ ಭಾಳಷ್ಟು ಇದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಆ ಲಕ್ಷಾಂತರ ಜನಗಳ ಅಭಿಪ್ರಾಯವನ್ನು ಯಾವುದೇ ಒಂದು ಸಣ್ಣ ಹಳ್ಳಿಗೆ ಹೋಗಿ ಇವರು ವರದಿ ತೆಗೆದುಕೊಂಡಿರುವ ನಿದರ್ಶನಗಳಿಲ್ಲ. ಆದ್ದರಿಂದ ಪ್ರತಿಯೊಂದು ಮನೆ ಮನೆಗೆ ಹೋಗಿ ವರದಿ ತೆಗೆದು ಅಂತಿಮವಾಗಿ ಸರ್ಕಾರ ತೀರ್ಮಾನ ತಗೊಬೇಕು ಅಂತ ನಮ್ಮ ಮನವಿ. ಅಲ್ಲ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ತಾವು. ಈಗಾಗಲೇ ಕಳೆದ 3 ದಿನಗಳಿಂದ ಚರ್ಚೆ ನಡೀತಾ ಇದೆ. ನಮ್ಮ ಸಮುದಾಯದ ತಾಲೂಕು ಲೆವೆಲ್ಲಾಗಿ, ಹೋಬಳಿ ಲೆವೆಲಲ್ಲಿ, ಲಾಸ್ಟಿಗೆ ಕೇಂದ್ರ ಸಂಘದಲ್ಲಿ ಈಗ ನಾಳೆ ಒಂದು ಮುಖ್ಯವಾದ ಸಭೆ. ಎಲ್ಲ ಅಭಿಪ್ರಾಯಕ್ಕಿಂತ ಪೂಜ್ಯ ಶ್ರೀ ಸ್ವಾಮಿಗಳು ಇದೊಂದು ಸಭೆ ಕರೆದು ಇದಕ್ಕೊಂದು ಅಂತಿಮ ಆದೇಶ ಮಾಡಬೇಕು ಈ ವರದಿ ಬಗ್ಗೆ. ಈ ಹಿಂದೆ ಹಿರಿಯ ಸ್ವಾಮಿಗಳು ವಿರೋಧ ಮಾಡಿದ್ರು ಈ ಸಮುದಾಯ ಈ ವರದಿ ಬಗ್ಗೆ. ಹಾಗೆ ಈಗಿನ ಪೂಜ್ಯ ಶ್ರೀಗಳು ತುರ್ತಾಗಿ ಗೊಂದಲ ಆಗದಂತೆ ಒಂದು ಸಭೆ ಕರೆದು ಈ ಸರ್ಕಾರಕ್ಕೆ ಒಂದು ನಿರ್ದೇಶನ ಕೊಡಬೇಕು ಅಂತೇಳಿ ಬೆಂಗಳೂರು ಉತ್ತರ ತಾಲೂಕು ಒಕ್ಕಲಿಗರ ಸಂಘ ಆಗ್ರಹಿಸ್ತದೆ. <laughs> ಒಳ್ಳೆ ಪ್ರಶ್ನೆ ಕೇಳಿದರೆ, ಇದು ಪ್ರಮುಖವಾಗಿ ಸಮುದಾಯದ ವಿರೋಧ ಇದೆ. ಬೇರೆ ಬೇರೆ ಸ್ವಾಮೀಜಿಯವರು, ಪೂಜ್ಯ ಸ್ವಾಮಿಗಳ ಅಭಿಪ್ರಾಯವನ್ನು ಪಡೆದು ಇದು ಒಂದು ತೀರ್ಮಾನಕ್ಕೆ ಬರೋದು ಸೂಕ್ತ ಅಂತ ನನ್ನ ಅನಿಸಿಕೆ. ಈಗಾಗಲೇ ಇದು ಭಾಳ ಅತ್ಯಂತ ದೊಡ್ಡದಾಗಿ ಚರ್ಚೆ ನಡೀತಾ ಇದೆ. ಇವರು ಕೊಟ್ಟಿರೋ ವರದಿ ಅವೈಜ್ಞಾನಿಕ. ಯಾವ ರೀತಿ ಅವೈಜ್ಞಾನಿಕ ಅಂದರೆ, ಇವಾಗ ಒಂದು ಉದಾಹರಣೆ ಹೇಳಬೇಕು ಅಂದರೆ, ನೀವು ಇಷ್ಟು ಜನ ಪತ್ರಕರ್ತರು ಇದ್ದೀರ ತಾವು ಇಲ್ಲಿ, ತಾವೇ ದಯವಿಟ್ಟು ಹೇಳಿ, ಅತ್ಯಂತ ವಿನಮ್ರನ ಹೇಳ್ತೀನಿ, ನಿಮ್ಮ ನಿಮ್ಮ ಮನೆಗಳಿಗೆ ಇದ್ರ ಬಗ್ಗೆ ಯಾರಾದರೂ ಒಂದು ವರದಿ ಬಗ್ಗೆ ಸಮೀಕ್ಷೆ ನಡೆಯೋಕ್ಕೆ ಬಂದಿದೆಯೇ ಅನ್ನೋ ಪ್ರಶ್ನೆ ಅನ್ನೋ ಒಂದು ವಿಷಯವನ್ನು ನಿಮ್ಮ ಮುಂದೆನೇ ನಾನು ವಿನಂತಿ ಮಾಡ್ಕೊತೀನಿ. ಅಲ್ಲ, ಇದು ಒಳ್ಳೆ ಪ್ರಶ್ನೆ. ಇದು ಈ ಸಮುದಾಯ ಸಮುದಾಯ ಅಂತ ನಿಮ್ಮ ಮುಂದೆ ಮಾತನಾಡಿದ್ರೂ ಸಹ ಪ್ರತಿಯೊಂದು ಸಮುದಾಯದಲ್ಲೂ ಡಿಸಬಿಲಿಟಿ, ಫೈನಾನ್ಷಿಯಲ್ ಡಿಸಬಿಲಿಟಿ ಇದೆ. ಅದನ್ನು ಗುರುಸೋದ್ರಲ್ಲಿ ಇವರು ಎಡವಿದ್ದಾರೆ.
ಅನ್ನೋದು ನಮ್ಮದು ಒಂದಿದೆ. ನಮ್ಮ ಸಮುದಾಯದಲ್ಲೂ 100% ಡಿಸಬಿಲಿಟಿ ಜನ ಇದ್ದಾರೆ. ಅವ್ರಿಗೆ ಜಸ್ಟಿಸ್ ಸಿಗಬೇಕು ಅಂದರೆ ಸರಿಯಾಗಿ ವರದಿ ತಯಾರಿಸಬೇಕು ಅಂತ ನಮ್ಮ ಮನವಿ. ಈ ದಿನ ಪತ್ರಿಕಾಗೋಷ್ಠಿ ಕರೆದು ನಿಮ್ಮ ಮುಂದೆ ಈ ನನ್ನ ಅನಿಸಿಕೆಗಳನ್ನು, ನಮ್ಮ ಸಂಘದ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅತ್ಯಂತ ಹೋರಾಟ ನಡೆಯೋಕ್ಕೆ ಎಲ್ಲ ನಡೀತಾ ಇದೆ. ಭಾಳ ತೀವ್ರವಾದ ಹೋರಾಟ ಆಗ್ತದೆ, ತೀವ್ರತರವಾದ ಹೋರಾಟ ಆಗ್ತದೆ, ವಿರೋಧ ವ್ಯಕ್ತಪಡಿಸ್ತಾರೆ. ಅದು ವಿರೋಧದ ರೀತಿ ನೀತಿ ಹೀಗೆ ಹೇಳೋಕ್ಕಾಗೋದಿಲ್ಲ, ಅದು ಯಾವ ರೀತಿ ಆದರೂ ಆಗ್ಬೋದು. ಇವರು ಮುಖ್ಯವಾಗಿ ಸಮೀಕ್ಷೆ ಮೊದಲು ಮಾಡಲಿ, ಆಮೇಲೆ ತೀರ್ಮಾನ ತಗೊಳ್ಳಿ. ಸಮೀಕ್ಷೆ ಸಮೀಕ್ಷೆ ಆಗಲಿ. ಈ ಸಮೀಕ್ಷೆ ಆಗಿರೋದೇ ಸರಿಯಿಲ್ಲ, 100ಕ್ಕೆ 100 ಭಾಗ ಸರಿ ಇಲ್ಲ. ಎಲ್ಲ ಹಠ ಬಿದ್ದು ಜನಗಳ ಮುಂದೆ ಆಟ ಯಾವ ಆಟನೂ ನಡೆಯೋದಿಲ್ಲ. ಸರ್ಕಾರದ ಆಟ ನಡೆಯೋದೇ ಇಲ್ಲ, ನಡೆಯೋಕ್ಕೆ ಬಿಡೋದೂ ಇಲ್ಲ. ಸರ್ಕಾರದ ತೀರ್ಮಾನ ಅದು ಸಾರ್ವಜನಿಕವಾಗಿ ಇರಬೇಕು, ಸಾರ್ವಜನಿಕವಾಗಿ ಆರೋಗ್ಯಕರವಾಗಿರಬೇಕು. ಇಲ್ಲಾಂದರೆ ವಿರೋಧ ಇದ್ದೇ ಇದೆ. ನಾನಾ ರೀತಿ ನಾನಾ ವಿಧ ವಿಧವಾದ ಹೋರಾಟಗಳನ್ನು ಆಗೋದಕ್ಕೆ ಇವರು ಬಿಡದೇ ಇರಲಿ, ಸಾರ್ವಜನಿಕರು ತೊಂದರೆ ಆಗದೇ ಇರಲಿ. ನಾವೇನು ವಿರೋಧ ವ್ಯಕ್ತಪಡಿಸಿ ಹೋರಾಟ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಯಾವಾಗ ನಮಗೆ ಇಂಜಸ್ಟಿಸ್ ಆಗ್ತದೆ ಸರ್ಕಾರದಿಂದ, ಇವರು ನಾವು ಕೇಳ್ತಿರೋದು ಒಂದೇ ಬೇಡಿಕೆ, ಮರುಪರಿಶೀಲಿಸಿ, ವರದಿ ಸರಿ ಇಲ್ಲ ಇದು ಅನ್ನೋದು ಏಕೈಕ ಬೇಡಿಕೆ. ಅದನ್ನು ಮಾಡೋದಿಲ್ಲ ಅಂತಂದರೆ ಇದ್ದೇ ಇದೆ ನಮ್ಮ ಹೋರಾಟ. ಕೇಂದ್ರ ಸಂಘ ಇದೆ, ಸ್ವಾಮೀಜಿಗಳಿದ್ದಾರೆ, ಎಲ್ಲ ಸಮುದಾಯದ ದೊಡ್ಡ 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 ಸಮುದಾಯದ ನೆರಳಲ್ಲಿ ಬದುಕಿರುವಂಥ ರಾಜಕಾರಣಿಗಳಿದ್ದಾರೆ. ಕುಮಾರಸ್ವಾಮಿ ಇದ್ದಾರೆ, ದೇವೇಗೌಡರು ಇದ್ದಾರೆ, ಅಶೋಕ್ ಇದ್ದಾರೆ, ಸದಾನಂದ ಗೌಡ್ರು ಇದ್ದಾರೆ. ಇದೆಲ್ಲದಕ್ಕಿಂತ ಸಮುದಾಯದ ಶ್ರೀಗಳಿದ್ದಾರೆ, ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಇದ್ದಾರೆ. ಇವ್ರಿಗೆಲ್ಲರೂ ಬಂದು ಸಮಾಜಕ್ಕೆ ಬಂದು ಬೀದಿಗೆ ಬರೋಂಗೆ ಮಾಡಬೇಡಿ ಅಂತ ನಿಮ್ಮಲ್ಲಿ ವಿನಮ್ರನಾಗಿ ಹೇಳೋಕ್ಕೆ ಇಷ್ಟ. ನಾನು ಎಂ.ಎನ್. ಪಿಳ್ಳಪ್ಪ, ಬೆಂಗಳೂರು ಉತ್ತರ ತಾಲೂಕು ವಕೀಲರ ಸಂಘದ ಪ್ರಚಾರ ಸಮಿತಿಯ ಅಧ್ಯಕ್ಷನಾಗಿ, ಹಾಗೆಯೇ ಈ ವಿಧಾನಮಂಡಲದ ಅಧಿಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ಈ ಸರ್ಕಾರದ ರೀತಿ ನೀತಿಗಳನ್ನು ಸ್ವಲ್ಪ ಭಾಳ ಹತ್ತಿರದಿಂದ ಅಲ್ಪ ಸ್ವಲ್ಪ ತಿಳ್ಕೊಂಡಿರೋ ಒಬ್ಬ ಸರ್ಕಾರಿ ಕೆಲಸದಲ್ಲಿದ್ದು ಈಗ ಇತ್ತೀಚೆಗೆ ನಿವೃತ್ತಿಯಾಗಿದ್ದೇನೆ. ಸರ್ ಬೇಕಾಗಿತ್ತು, ಏನು ಬೇಕಾಗಿತ್ತು ಸರ್ ಇಂಥ ಗೊಂದಲ? ಅವಾಗ ಇನ್ನೂರು ವಿರೋಧ ಮಾಡಬೇಕಾಗಿದ್ದು ಏನು?
ಸರ್, ಈಗ ನೀವು ಅಲ್ಲ ಇವತ್ತು
ಈ ರೀತಿ ಅವ್ಯವಸ್ಥೆ ವರದಿ ಕೊಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ.
ಅಲ್ಲ ಸರ್, ಈಗ ಯಾಕೆ?
ಇದು ಮಾಡ್ಬೋದಾಗಿತ್ತು,
ಸುಧೀರ್ ಬನ್ನಿ.
ಬೇಕಾಗಿಲ್ಲ ಅಂತ. ಅದೇ ಈ ರೀತಿಯೆಲ್ಲ ಆಯಾ ಸಮಯಕ್ಕೆ ಆಯಾ ವ್ಯಕ್ತಿಗಳು ಸಂಬಂಧಪಟ್ಟವರು ತೀರ್ಮಾನ ತಗೊಳ್ಳೋದೇ ಇದ್ದಿದ್ದರಿಂದ ಈ ಥರ ಎಲ್ಲ ಜನಗಳ ಮೇಲೆ ಹೊರೆಯಾಗಿ ಗೊಂದಲ ಆಗಿ ನೋವು ಪಡೋದಕ್ಕೆ ಆ ತೀರ್ಮಾನಗಳೇ ಕಾರಣ.
ಅಂತ ಮಹಾನ್ ಪುಣ್ಯಾತ್ಮ ಯಾರು?
ಮೈಲಿ.
ವೀರಪ್ಪ ಮೊಯ್ಲಿ. ಈಗಿನ ಮುಖ್ಯಮಂತ್ರಿ ಏನು ಮಾಡ್ತಾರೆ? ಈ ಹಿಂದಿನ ಮುಖ್ಯಮಂತ್ರಿ ಏನು ಮಾಡವ್ರೆ?
ಅವ್ರ ಜಾತಿಗಳಿಗೆ ಆದ್ಯತೆಗಳನ್ನ ಕೊಡ್ತಾರೆ ಅಧಿಕಾರಿಗಳಿಗೆ.
ಅವರೆಲ್ಲ ಜೈಲಿಗೆ ಹೋಗ್ಬೇಕಾದ್ರೆಲ್ಲ ಇಲ್ಲಿ ಕೆಲಸ ಮಾಡ್ತಾವ್ರೆ. ಅದನ್ನು ನೀವು ಮುಂದಕ್ಕೆ ಏನು ಬೇಕೋ ಅದನ್ನು ಅರ್ಥ ಮಾಡ್ಕೊಳ್ಳಿ ಸರ್ ದಯವಿಟ್ಟು. ವೀರಪ್ಪ ಮೊಯ್ಲಿ ಎಂಥ ಆಡಳಿತ ಕೊಟ್ಟರು ಸರ್! ಅವ್ರಿಗೆ ಯಾವ ಜಾತಿ ಇಲ್ಲ, ಏನೂ ಇಲ್ಲ. ಹುಡುಕಿ ಒಳ್ಳೊಳ್ಳೆ ಜಾಗದಲ್ಲಿ ಕುಂದಿರ್ಸಿದ್ರು ಅವ್ರನ್ನ. ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಅಡ್ಮಿನ್ ಆಡಳಿತದ ವ್ಯವಸ್ಥೆ ಇನ್ನೂ.